ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತೊಂದು ಸ್ವೀಟ್ recipe ಮಾಡೋಣ. ಇದಂತೂ ತುಂಬ ಈಜಿ, ಯಾರು ಬೇಕಾದ್ರೂ ಮಾಡ್ಬೋದು. ಯಾವುದಾದ್ರೂ ಸಿಂಪಲ್ಲಾಗಿರುವಂಥ ಹಬ್ಬಗಳಿಗಾಗಿರ್ಬೋದು, ಮತ್ತು ಮನೆಗೆ ಯಾರಾದ್ರು ಗೆಸ್ಟ್ ಬಂದರೆ ಬೇಗ ಕೂಡ ಆಗುತ್ತೆ. ಈಸಿಯಾಗಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿ ಆದ ನಂತರ ಒಂದು 3ರಿಂದ 4 ಸ್ಪೂನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೋಬೇಕು. ತುಪ್ಪ ಕರಗಿದ ನಂತರ ಗೋಡಂಬಿ ಹಾಕ್ಕೊತಿದ್ದೀವಿ ನೋಡಿ. ಈ ಗೋಡಂಬಿ ಚೆನ್ನಾಗಿ ಹುರ್ಕೋಬೇಕು. ಗೋಡಂಬಿ ಹುರಿದ ನಂತರ ನಾವು ದ್ರಾಕ್ಷಿ ಹಾಕೋಬೇಕಾಗುತ್ತೆ. ಎರಡು ಹುರಿದ ನಂತರ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಅದೇ ಬಾಣಲಿಗೆ ನಾವಿಲ್ಲಿ ಅದೇ ತುಪ್ಪಕ್ಕೇ ಒಂದು ಮೆಜರ್ಮೆಂಟ್ ಕಪ್ಪಿಲ್ಲ ಒಂದು ಕಪ್ಪು ಸಣ್ಣ ರವೆ ಹಾಕ್ಕೊತಿದ್ದೀವಿ. ಸಣ್ಣ ರವೆದಿಂದನೇ ಮಾಡಬೇಕು ಕೇಸರಿ ಬಾತು, ಭಾಳ ಚೆನ್ನಾಗಿ ಬರುತ್ತೆ. ಇವಾಗ ಕೈ ಬಿಡದ್ರಾಗಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊ ನಂತರ ಪಕ್ಕಕ್ಕೆ ನಾವು ನೀರು ಕಾಯಕ್ಕಿಟ್ಟಿದ್ವಿ, ಬಿಸಿನೀರು. ಮೆಜರ್ಮೆಂಟ್ ಕಪ್ಪಿಲ್ಲೇ ಒಂದು ಕಪ್ ರವೆಗೆ 2 ಕಪ್ ನೀರು ಕಾಯೋದಕ್ಕಿಟ್ಟಿದ್ವಿ. ಈಗ ಆ ಬಿಸಿನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಿಮಗೆ ಇಲ್ಲಿ ನೋಡುವಾಗ ಗಂಟು ಥರ ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಕೂಡ ಹೋಗುತ್ತೆ. ಇಲ್ಲಿ ನಾವು ಫುಡ್ ಕಲರ್ ಹಾಕ್ಕೊಂಡಿದ್ದೀವಿ. ನೀವು ಆರೆಂಜು ಎಲ್ಲೋ ಯಾವುದಾದ್ರೂ ಹಾಕ್ಕೋಬೋದು. ಇಲ್ಲಿ ನೋಡಿ, ಚೆನ್ನಾಗಿ ಫುಡ್ ಕಲರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದೇ ಕಪ್ಪಿಲೆ ನಾವು 1 ಕಪ್ಪು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀವಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ 1.5 ಕಪ್ಪು ಹಾಕೋಬೋದು. ರವೆ ಎಲ್ಲ ಚೆನ್ನಾಗಿ ಬೆಂದುಬಿಟ್ಟು ಈ ರೀತಿ ನೀರೆಲ್ಲ ಇಂಬ್ರ್ಕೊಂಡ್ಮೇಲೆ ನಾವು ಸಕ್ಕರೆ ಹಾಕೋಬೇಕಾಗುತ್ತೆ. ನಾವು ಸಕ್ಕರೆ ಹಾಕಿದ ನಂತರ ನೋಡ್ಬೋದು ಇಲ್ಲಿ ಮತ್ತೆ ಯಾವ ರೀತಿ ಆಯ್ತು ಅಂತ ಹೇಳ್ಬಿಟ್ಟು ಕೇಸರಿ ಬಾತು. ಸಕ್ಕರೆ ಕರಗಿದ ನಂತರ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ಮತ್ತೊಂದು 2-3 ಸ್ಪೂನ್ ತುಪ್ಪ ಹಾಕ್ಕೊತ ಇದ್ದೀವಿ. ಹಾಕೊಂಡ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಕರಗಬೇಕು, ಮತ್ತು ನಾವು ಹಾಕಿರೋಂಥ ತುಪ್ಪನೂ ಚೆನ್ನಾಗಿ ಕರಗ್ಕೋಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಕೇಸರಿ ಬಾತ್ recipe. ಇದೇ ರೀತಿ ಸಿಂಪಲ್ಲಾಗಿ ಯಾರು ಬೇಕಾದ್ರೂ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಬ್ಬಗಳಿಗೆ ಸಿಂಪಲ್ಲಾಗಿ ಬೇಗನೆ ದೇವ್ರ ನೈವೇದ್ಯಕ್ಕೂ ಕೂಡ ಮಾಡ್ಬೋದು, ಯಾರಾದರೂ ಗೆಸ್ಟ್ ಬಂದರೂ ಕೂಡ ಮಾಡ್ಬೋದು. ಇವಾಗ ನಾವು ನಿನಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ನೋಡಿ, ಹೋಟೆಲ್ಗಳಲ್ಲಿ ಯಾವ ರೀತಿ ನಮಗೆ ಕೊಡ್ತಾರ ಕೇಸರಿ ಬಾತು ಅದೇ ರೀತಿ.